ಡಾಕ್ಟ್ರೆ, ಇದು ನನ್ನ ಸ್ಕಿನ್ ಕಲರ್ ಅಲ್ವೇ ಅಲ್ಲ, ನನ್ನ ಸ್ಕಿನ್ ಎಷ್ಟು ಕಪ್ಪಾಗ್ಬಿಟ್ಟಿದೆ, ಏನ್ ಮಾಡ್ಬೇಕೋ ಗೊತ್ತಾಗ್ತಿಲ್ಲ, ಒಂದ್ ಮ್ಯಾಜಿಕ್ ಕ್ರೀಮ್ ಕೊಟ್ಬಿಡಿ ಎಲ್ಲ ಟ್ಯಾನ್ ಹೋಗ್ಬಿಡ್ಬೇಕು ಅಂತ ಹೇಳ್ತಾರೆ. ಒಂದ್ ಸ್ಕಿನ್ ಸ್ಪೆಷಲಿಸ್ಟ್ ಆಗಿ ನಂಗೆ ಏನ್ ಹೇಳ್ಬೇಕೋ ಗೊತ್ತಾಗಲ್ಲ, ಯಾಕಂದ್ರೆ ಈ ತರ ಮ್ಯಾಜಿಕ್ ಕ್ರೀಮ್ ಇರೋದೇ ಇಲ್ಲ. ಸೊ ಇದೊಂದು ಪ್ರಾಸೆಸ್. ಟ್ಯಾನ್ ರಿಮೂವಲ್ ಅನ್ನುವಂಥದ್ದು ಒಂದ್ ಕ್ರೀಮ್ ಇಂದ ಆಗಲ್ಲ. ಈ ಪ್ರಾಸೆಸ್ ಬಗ್ಗೆ ನಿಮ್ಗೆ ತಿಳ್ಕೊಬೇಕಂತಿದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಫಸ್ಟ್ ಇದು ಯಾಕಾಗತ್ತೆ ಅಂತ ತಿಳ್ಕೊಳ್ಳೋಣ. ಈ ನಮ್ ಇಂಡಿಯನ್ ಸ್ಕಿನ್ ಇದೆಯಲ್ಲ, ಸ್ಕಿನ್ ಆಫ್ ಕಲರ್ ಅಂತ ಹೇಳ್ತಾರೆ. ನಮ್ಮ ಎಬಿಲಿಟಿ ಟು ಪ್ರೊಡ್ಯೂಸ್ ಮೆಲನಿನ್, ತುಂಬಾ ಚೆನ್ನಾಗಿ ಮೆಲನಿನ್ ಉತ್ಪತ್ತಿ ಮಾಡ್ತೀವಿ ನಾವು, ಅದರಿಂದ ನಮ್ ಸ್ಕಿನ್ ಬೇಗ ಟ್ಯಾನ್ ಆಗುತ್ತೆ. ಇದು ಆಕ್ಚುಲಿ ಹೇಳ್ಬೇಕಂದ್ರೆ ನಮ್ಗೆ ನೇಚರ್ ಕೊಟ್ಟಿರುವ ವರ ಅಂತ ಅನ್ಬೋದು. ಈ ಭೂಮಧ್ಯ ರೇಖೆಯ ಹತ್ರ ಇರುವಂತ ಪಾಪ್ಯುಲೇಷನ್ ಇದೆಯಲ್ಲ, ಬಿಸ್ಲಿಗೆ ಜಾಸ್ತಿ ಎಕ್ಸ್ಪೋಸ್ ಆಗ್ತೀವಿ. ಈ ಬಿಸಿಲಿಂದ ಆಗುವಂತಹ UV light ಇಂದ ಆಗುವಂತಹ skin damage, DNA damage, in fact ಇದು ನಮ್ಗೆ ಕ್ಯಾನ್ಸರ್ ಉತ್ಪತ್ತಿ ಮಾಡುವಂತಹ ಚಾನ್ಸಸ್ ಇರುತ್ತೆ. ಅದನ್ನ ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಈ ಮೆಕ್ಯಾನಿಸಮ್ ನಮ್ಗೆ ದೇವ್ರು ಕೊಟ್ಟಿರುವಂತಹ ವರ ಅಂತ ಅನ್ಕೋಬಹುದು. ಆದ್ರೆ ನಮ್ಗೆ ಕೆಲವು ಸತಿ ಈ ವರನೇ ಶಾಪ ಅಂತ ಅನ್ಸುತ್ತೆ. ಮುಖ ಒಂದ್ ಕಲರು, ಕೈಕಾಲು ಒಂದ್ ಕಲರು, ಬಾಡಿ ಒಂದ್ ಕಲರು, ಈ ತರ ಆಗಿ ಮುಜುಗರ ಉಂಟು ಮಾಡುತ್ತೆ. ಈ ಟ್ಯಾನಿಂಗ್ ಅಲ್ಲಿ ಬ್ರಾಡ್ ಆಗಿ ಎರಡು ವಿಧ ಇದೆ. ಒಂದು ಕ್ರಾನಿಕ್ ಆಗಿ, ಅಂದ್ರೆ ಪದೇ ಪದೇ ಸನ್ ಎಕ್ಸ್ಪೋಜರ್ ಆಗಿ ಚಿಕ್ಕ ವಯಸ್ಸಿಂದಾನು ರಿಪೀಟೆಡ್ ಆಗಿ ಎಕ್ಸ್ಪೋಸ್ ಆಗಿ ಆಗಿ ಡೀಪ್ ಆಗಿ ಟ್ಯಾನ್ ಆಗಿರುವಂತದ್ದು. ಇನ್ನೊಂದು ಯಾವ್ದೋ ಒಂದ್ ಟ್ರಿಪ್ಪಿಗೆ ಹೋಗ್ ಬಂದೋ, ಒಂದ್ ಸ್ಪೋರ್ಟ್ಸ್ ಡೇ ಇದ್ದೋ, ಒಂದ್ ಹಾಲಿಡೇ ಇದ್ದೋ ಸಡನ್ ಆಗಿ ಟ್ಯಾನ್ ಆಗಿರುವಂತದ್ದು, ಅದು ಟೆಂಪರರಿ ಟ್ಯಾನ್ ಅಂತ ಹೇಳ್ತೀವಿ. ಇವ್ ಎರಡನ್ನು ಟ್ರೀಟ್ ಮಾಡುವ ರೀತಿಗಳು ಕೂಡ ಬೇರೆ ಬೇರೆ. ಸೊ ಈಗ ಈ ಸಮಸ್ಯೆಗೆ ಪರಿಹಾರ ಏನು ಅಂತ ನೋಡೋಣ. First step, stop further tanning. ಮತ್ತೆ ಟ್ಯಾನ್ ಆಗೋದನ್ನ ತಡೆಯೋದಕ್ಕೆ ಏನೇನ್ ಮೆಷರ್ಸ್ ತಗೋಬೇಕು ನೋಡೋಣ. ಫಸ್ಟ್ ಒನ್ ಫಿಸಿಕಲ್ ಪ್ರೊಟೆಕ್ಷನ್, ಅಂದ್ರೆ ಅಂಬ್ರೆಲಾ ಹಿಡ್ಕೊಂಡು ಓಡಾಡೋದಿರ್ಬೋದು, ನಿಮ್ಗೆ ಶಾಲು ಅಥವಾ ಒಂದು ಕ್ಯಾಪ್ ಹಾಕೊಳ್ಳೋದಿರ್ಬೋದು. ಸೊ ಈ ರೀತಿ ಫಿಸಿಕಲ್ ಪ್ರೊಟೆಕ್ಷನ್ ಫಸ್ಟ್ ಸ್ಟೆಪ್. ಎರಡನೇದಾಗಿ ದಿನಾ ಒಂದು ಸನ್ಸ್ಕ್ರೀನ್ ನ ಬಳಸಬೇಕು. ನಿಮ್ ಸನ್ಸ್ಕ್ರೀನು ಬ್ರಾಡ್ ಸ್ಪೆಕ್ಟ್ರಮ್ ಹಾಗೂ ಒಂದು ಒಳ್ಳೆ ಹೈ SPF ಇರುವಂತದ್ದಾಗಿರುತ್ತೆ. ಎರಡನೇದಾಗಿ ಸ್ಕಿನ್ ಅನ್ನ ಚೆನ್ನಾಗಿ ಹೈಡ್ರೇಟ್ ಮಾಡುವಂತದ್ದು ಮತ್ತೆ ಎಕ್ಸ್ಫೋಲಿಯೇಟ್ ಮಾಡುವಂತದ್ದು. ಸೊ ಹೈಡ್ರೇಷನ್ಗೆ ಒಂದು ಇಂಟರ್ನಲ್ ಹೈಡ್ರೇಷನ್, ಚೆನ್ನಾಗಿ ನೀರ್ ಕುಡಿಯುವಂತದ್ದು. ಎರಡನೇದು ಸ್ಕಿನ್ಗೆ ಒಂದು ಒಳ್ಳೆ ಮಾಯಿಶ್ಚರೈಸರ್ ನ ಸೆಲೆಕ್ಟ್ ಮಾಡಿ ಪ್ರತಿನಿತ್ಯ ನಿಯಮಿತವಾಗಿ ಅದನ್ನ ಬಳಸ್ಕೊಂಡ್ ಬರ್ಬೇಕು. ನೈಟ್ ಟೈಮ್ ಒಂದು ಎಕ್ಸ್ಫೋಲಿಯಂಟ್ ನ ಯೂಸ್ ಮಾಡ್ಬೇಕಾಗತ್ತೆ. ಎಕ್ಸ್ಫೋಲಿಯಂಟ್ ಡರ್ಮಟಾಲಜಿಸ್ಟ್ ಆಗಿ ನಾವ್ ಏನ್ ಕೊಡ್ತೀವಿ ಅಂದ್ರೆ alpha hydroxy acid, beta hydroxy acid ಈ ತರದ ಎಕ್ಸ್ಫೋಲಿಯಂಟ್ಸ್ ನ ಕೊಡ್ತೀವಿ. These are chemical exfoliants, ಅಂದ್ರೆ ಗ್ರಾಜುವಲ್ ಆಗಿ ನಿಮ್ ಡೆಡ್ ಸ್ಕಿನ್ ಅನ್ನ ತೆಗಿತಾ ಬರುತ್ತೆ. ಹಾಗೆ ಬಯೋರೆಟಿನಾಲ್ ಅಂತ ಇದೆ, ಬೇರೆ ಬೇರೆ ಎಕ್ಸ್ಫೋಲಿಯಂಟ್ಸ್ ನ ಕೊಡ್ಬೋದು. ನೀವು ಸ್ಕಿನ್ ಸ್ಪೆಷಲಿಸ್ಟ್ ನ ಮೀಟ್ ಮಾಡಕ್ ಆಗಲ್ಲ ಅಂತಂದ್ರೆ ಮನೆಯಲ್ಲೇ ಏನಾದ್ರೂ ಮಾಡ್ಬೋದಾ? ಎಸ್, ಮಾಡ್ಬೋದು, ಸ್ವಲ್ಪ ಮಟ್ಟಿಗೆ ಹೆಲ್ಪ್ ಆಗ್ಬೋದು. ಇಮಿಡಿಯೇಟ್ ಟ್ಯಾನ್ ಆಗಿದ್ರೆ, ಅಂದ್ರೆ ಎಲ್ಲೋ ಒಂದ್ ಟ್ರಿಪ್ ಹೋಗ್ ಬಂದ್ ಟ್ಯಾನ್ ಆಗಿದ್ರೆ ಈ ತರದನ್ನ ಟ್ರೈ ಮಾಡ್ಬೋದು. ಆದ್ರೆ ಲಾಂಗ್ ಟರ್ಮ್ ಇಂದ ಟ್ಯಾನ್ ಆಗಿದ್ರೆ ಇದರಿಂದ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡಿ. ಸೊ ಏನ್ ಮಾಡ್ಬೋದು ಅಂದ್ರೆ ಮೊಸರು ಯೂಸ್ ಮಾಡ್ಬೋದು, ಲ್ಯಾಕ್ಟಿಕ್ ಆಸಿಡ್ ಇರುತ್ತೆ, ಜೇನುತುಪ್ಪ ಯೂಸ್ ಮಾಡ್ಬೋದು, ಅರಿಶಿನ ಯೂಸ್ ಮಾಡ್ಬೋದು, ಕರ್ಕುಮಿನ್ ಅಂತ ಇರುತ್ತೆ, ಅದು ಒಂದ್ ಸ್ಕಿನ್ ಲೈಟ್ನಿಂಗ್ ಏಜೆಂಟು.
ಸೊ ಅದಾದ್ಮೇಲೆ ಮನೆಯಲ್ಲಿ ಅಲೋವೆರಾ ಇದ್ರೆ ಹಚ್ಕೋಬಹುದು. ಈ ತರದವನ್ನೆಲ್ಲ ನೀವು ಹೋಮ್ ಪ್ಯಾಕ್ ತರ ಅಪ್ಲೈ ಮಾಡ್ಕೊಂಡು ಪ್ರತಿನಿತ್ಯ ಲೇಪನ ಮಾಡ್ಕೊಂಡು ಸ್ನಾನ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ಮೆಂಟ್ ನ ಕಾಣ್ಬೋದು. ಈ ತರ ಎಲ್ಲ ದಿನ ಮಾಡಕ್ ಆಗಲ್ಲ, ನನ್ಗೆ ಏನಾದ್ರೂ ಕ್ವಿಕ್ ಸೊಲ್ಯೂಷನ್ ಬೇಕು, ಸ್ಕಿನ್ ಸ್ಪೆಷಲಿಸ್ಟ್ ನ ಮೀಟ್ ಮಾಡ್ಕೋತೀನಿ ಅಂದ್ರೆ ಇನ್ ಆಫೀಸ್ ಪ್ರೊಸೀಜರ್ಸ್ ಇದಾವೆ. ಏನ್ ಪ್ರೊಸೀಜರ್ಸ್ ಮಾಡ್ತೀವಿ? ಮೈಕ್ರೋ ಡರ್ಮಾಬ್ರೇಷನ್ ವಿತ್ ಪೀಲ್ ಅಂತ ಮಾಡ್ತೀವಿ. ಅದ್ರಲ್ಲಿ ಏನ್ ಮಾಡ್ಲಾಗತ್ತೆ, ಡೆಡ್ ಸ್ಕಿನ್ ನ ಫಸ್ಟ್ ತೆಗೆದು ಅದ್ರ ನಂತರ ಒಂದು ಕೆಮಿಕಲ್ ಎಕ್ಸ್ಫೋಲಿಯಂಟ್ ನ ಹಚ್ಚಲಾಗತ್ತೆ. ಅದರಿಂದ ಡೆಡ್ ಸೆಲ್ಸ್ ಸ್ವಲ್ಪ ಬೇಗ ಹೋಗಿ ಹೊಸ ಸೆಲ್ಸ್ ಉತ್ಪತ್ತಿ ಆಗೋದಕ್ಕೆ ಅನುಕೂಲ ಆಗುತ್ತೆ. ಸೊ ಇನ್ನೊಂದು ಪ್ರೊಸೀಜರ್ ಇದೆ, ಲೇಸರ್ ಟೋನಿಂಗ್ ಅಂತ. ಅದು ಕೂಡ ಡೀಪ್ ಟ್ಯಾನ್ ಆಗಿ ತುಂಬಾ ವರ್ಷದಿಂದ ಟ್ಯಾನ್ ಆಗಿದ್ರೆ ಲೇಸರ್ ಟೋನಿಂಗ್ ಚೆನ್ನಾಗಿ ಕೆಲಸ ಮಾಡುತ್ತೆ. ಇಲ್ಲ ನಿಮ್ ಟ್ಯಾನ್ ರಿಮೂವಲ್ ಮಾಡ್ಲಿಕ್ಕೆ ಮಲ್ಟಿಪಲ್ ಸೆಷನ್ಸ್ ತಗೋಬೇಕಾಗತ್ತೆ, ಅದ್ ಮಾಡುವಷ್ಟು ಟೈಮ್ ಇಲ್ಲ, ಸ್ವಲ್ಪ ಫಾಸ್ಟ್ ಆಗಿ ಆಗ್ಬೇಕು ಅಂದ್ರೆ ಕೂಡ ಲೇಸರ್ ಟೋನಿಂಗ್ ಹೆಲ್ಪ್ ಆಗತ್ತೆ. ಯಾವುದೇ ಪ್ರೊಸೀಜರ್ ಆದ್ರೂನು ಕೆಲವು ಸೆಷನ್ಸ್ ಬೇಕಾಗೇ ಆಗತ್ತೆ. ಇದ್ರ ಹೊರತಾಗಿ ನೀವು ಊಟ ಮಾಡುವಾಗ ನಿಮ್ಮ ಆಹಾರದಲ್ಲಿ ಕೆಲವು ಬದಲಾವಣೆಗಳನ್ನ ಮಾಡ್ಕೋಬಹುದು. Include a lot of fruits, fresh fruits, coloured vegetables ಇವೆಲ್ಲ ಇನ್ಕ್ಲೂಡ್ ಮಾಡೋದ್ರಿಂದ ಆಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ಅದ್ ನಿಮ್ಗೆ ಫರ್ದರ್ ಟ್ಯಾನಿಂಗ್ ಆಗೋದನ್ನ ಸ್ವಲ್ಪ ಸ್ಲೋ ಡೌನ್ ಮಾಡುತ್ತೆ ಹಾಗೂ UV damage ನ ಕಡಿಮೆ ಮಾಡುತ್ತೆ. ಡಾಕ್ಟರ್ಸ್ ನಿಮ್ಗೆ ಓರಲ್ ಸನ್ ಪ್ರೊಟೆಕ್ಷನ್ ಮತ್ತೆ ಆಂಟಿ ಆಕ್ಸಿಡೆಂಟ್ ಪ್ರಿಸ್ಕ್ರಿಪ್ಷನ್ ನ ಕೊಡ್ಬಹುದು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಹಾಗೂ ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ ಅಂದ್ರೆ ಶೇರ್ ಮಾಡಿ. ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನಮ್ಮನ್ ರೀಚ್ ಮಾಡ್ಬೇಕಂದ್ರೆ ಅಡ್ರೆಸ್ ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ರೀಚ್ ಮಾಡ್ಬೋದು. ನಮ್ ಕ್ಲಿನಿಕ್ ಬೆಂಗಳೂರಲ್ಲಿದೆ. Thanks for watching.